ಎಲೆಕ್ಟ್ರಾನಿಕ್ ಸಿಟಿಗೆ ಜಸ್ಟ್ ಡ್ರಾಪ್ ಆಯಿತು ನಮ್ಮ ಯಾತ್ರಿನಲ್ಲಿ. 205 ರೂಪಾಯಿ ಫಸ್ಟ್ ಬಾಡಿಗೆ. 10 ಗಂಟೆ, 9 ಗಂಟೆ 8:45ಕ್ಕೆ ಸ್ಟಾರ್ಟ್ ಮಾಡಿದ್ದು. ಓಲಾದಲ್ಲಿ ಒಂದು ಡ್ಯೂಟಿ ಸಿಕ್ಕೈತೆ ಮಿನಿಮಮ್ಮು, ಅದನ್ನು ಹೋಗಿ ಪಿಕಪ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಇಲ್ಲಿ ಯೂ ಟರ್ನ್ ಮಾಡಿ ಮಾಡಿನೇ ಜನ ಸತ್ತೋಗ್ಬಿಡ್ಬೇಕು. ಏನು ಹೊಸಿ ದೂರ ಇಟ್ಟಿರ್ತಾರ ಯೂ ಟರ್ನ್ಗಳನ್ನ. ಬೆಳಗ್ಗೆ 8:30 ಹಂಗೆ ಸ್ಟಾರ್ಟ್ ಮಾಡಿದೆ ಡ್ಯೂಟಿ. ಬರಬೇಕಾದ್ರೆ ನೋಡಿದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು ಈ ಕಡೆ ಹುಸ್ಕೂರು ರೋಡ್, ಈಗ ಎಲೆಕ್ಟ್ರಾನಿಕ್ ಸಿಟಿ ಸೈಡ್ಗೆ. ಅಲ್ಲಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಬರೋಬ್ಬರಿ 1.5 ಅವರು, 11 ಕಿಲೋಮೀಟ್ರು ಬರೋಕ್ಕೆ. ಬರೀ 3 ಕಿಲೋಮೀಟ್ರ್ ಬರೋಕ್ಕೇನೆ 36 ನಿಮಿಷ ಏನೋ ತಗೊಂತು. ಬನ್ನಿ ಹೋಗಿ ಪಿಕಪ್ ಮಾಡುವ ಈ ಕಸ್ಟಮರ್ನ. ನೀಲಾದ್ರಿ ರೋಡ್ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದ್ದೀನಿ. ಡ್ಯೂಟಿಗಳು ಬೀಳ್ತಾ ಇದೆ, ಗ್ಯಾಸ್ ಇಲ್ಲ, ಗ್ಯಾಸೇ ಪ್ರಾಬ್ಲಮ್ ನೋಡಿ. ನಮ್ಗಳು ಡ್ಯೂಟಿಗಳು ಸಿಗುತ್ತೆ, ಬಟ್ ಏನಂದರೆ ಗ್ಯಾಸ್ ಇಲ್ಲ ಅಂದ್ರೇ ಕಷ್ಟ. ಇನ್ನೊಂದು 10 ಕಿಲೋಮೀಟ್ರು ಇಲ್ಲ 15 ಕಿಲೋಮೀಟ್ರ್ ಓಡ್ಬೋದು, ಅಷ್ಟು ಗ್ಯಾಸ್ ಇದೆ. ಬಟ್ ಏನಂತಂದರೆ ಪೆಟ್ರೋಲ್ ಇದೆ, ಸೊ ಆ ರೀಸನಿಂದ ಸ್ವಲ್ಪ ಮೇಂಟೈನ್ ಮಾಡ್ಕೋಬೋದು. ಯಾವುದಾದ್ರೂ HSR ಕಡೆಗೆ ಯಾವುದೋ ಸಿಕ್ಕಿದ್ರೆ ಹಾಯ್ಕೊಂಡು ಹೋಗ್ಬೇಕು. HSR layout ಕಡೆಗೆ ಒಂದು ಡ್ಯೂಟಿ ಸಿಕ್ಕೈತೆ ಊಬರಲ್ಲಿ. ಹೆಂಗೋ ಗ್ಯಾಸ್ ಬಂಕ್ ಹತ್ರನೇ ಹೋಗ್ಬಿಟ್ಟು ಫಸ್ಟು ಗ್ಯಾಸ್ ಫಿಲ್ ಮಾಡ್ಕೋಬೇಕು. ಅಲ್ಲಿಗೆ ಆಲ್ಮೋಸ್ಟು 500 ರೂಪಾಯಿ ದುಡ್ದಂಗೆ ಆಗುತ್ತೆ ಈ ಮೋಸ್ಟ್ಲಿ ಡ್ರಾಪ್ ಆಯಿತು ಅಂದರೆ. ನೋಡೋಣ, ಅಲ್ಲಿ ಹೋಗಿ ಲೆಕ್ಕ ಮಾಡೋಣ. ಮೇನ್ ಏನಪ್ಪ ಅಂತಂದರೆ ಗ್ಯಾಸ್ ಇರ್ಬೇಕು ಗಾಡಿನಲ್ಲಿ. ಗ್ಯಾಸ್ ಇದ್ದರೆ ಎನಿ ಟೈಮ್ ಮನಿ ಇದ್ದಂಗೆ, ಎಲ್ಲಿ ಬೇಕಾದರೂ ಹೋಗ್ಬೋದು. ನೋಡ್ರಿ, ಇವಾಗ ಚೂಸ್ ಮಾಡ್ಕೊಂಡೇ ಹೋಗ್ಬೇಕು. ಇಂಥ ಕಡೆಗೆ ಹೋಯ್ತೀನಿ, ಅಲ್ಲೇ ಹೋಗ್ತೀನಿ, ಇಲ್ಲಿ ಹೋಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತೀವಿ. ಗ್ಯಾಸ್ ಇದ್ಬಿಟ್ರೆ ಎಲ್ಲಿ ಬೇಕಾದರೂ ಹೋಗ್ಬೋದು. ಬನ್ನಿ, ಕಸ್ಟಮರ್ನ ಹೋಗಿ ಪಿಕಪ್ ಮಾಡುವ. ಕಸ್ಟಮರು ಎಷ್ಟು ಕಿಲಾಡಿ ಇರ್ತಾರಂತ ನೋಡಿ. ಇವಾಗ ಲೊಕೇಶನ್ ಹತ್ರ ಬಂದಿದ್ದೀನಿ ಆಯಿತಾ. ಕಸ್ಟಮರ್ ಒಳಗಡೆ ಇರೋದು, ಇನ್ನೂ ಯಾವುದೇ ಥರ ವೆಯ್ಟಿಂಗ್ ಟೈಮ್ ಏನೂ ರನ್ ಆಗ್ತಿಲ್ಲ. ಯಾಕಂದರೆ ನಾನು ಈ ಲೊಕೇಶನ್ ಹತ್ರ ಹೋಗಿಲ್ಲ ಅಂತ. ಇವಾಗ ಮೇಯ್ನ್ ರೋಡಲ್ಲಿ ಇದ್ದೀನಿ ನಾನು. ಸೊ ವೆಯ್ಟಿಂಗ್ ಟೈಮ್ ಓಡೋದಿಲ್ಲ, ಅವ್ರಿಗೆ ಎಷ್ಟೊತ್ತು ಬೇಕಾದರೂ ಮಾಡ್ಕೊಂಬರ್ಬೋದು. ಕ್ಯಾನ್ಸಲ್ ಮಾಡಿದ್ರೆ ನನಗೆ ಯಾವುದೇ ಥರ ಕ್ಯಾನ್ಸಲೇಷನ್ ಫೀಸ್ ಸಿಕ್ಕಲ್ಲ. ಇದು ಒಳ್ಳೆ ಐಡಿಯಾ ಅಲ್ವಾ?
Coming, wait at gate, okay ಅಂತ ಹಾಕಿದ್ದೀನಿ. ಬರಲಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ. ಕಿಲಾಡಿ ಕಸ್ಟಮರ್. ಕಸ್ಟಮರ್ ಸಮೇತ ಇಲ್ಲಿ ಬಂದೆ ಗ್ಯಾಸ್ ಹಾಕ್ಸೋಣ ಅಂತ. ಫುಲ್ಲು ರಶ್ ಆಗಿದೆ. ಕಸ್ಟಮರ್ ಬೇಗ ಅರ್ಜೆಂಟ್ ಬೇರೆ ಅಂತಿದ್ದಾರೆ. ಎಂತ ಮಾಡೋದು, ಹಾಕಿಸ್ಕೊಂಡೇ ಹೋಗ್ಲೇಬೇಕು, ಬೇರೆ ಗತಿ ಅಂತೂ ಇಲ್ಲ. ಫುಲ್ ಖಾಲಿ ಆಗ್ಬಿಡದ, ಅಂತೂ ಇಲ್ವೇ ಇಲ್ಲ ಪ್ರೆಷರ್. ಕಸ್ಟಮರ್ನ ಗ್ಯಾಸ್ ಬಂಕ್ ಕರ್ಕೊಂಡು ಹೋದೆ. ನಾನು 2 ನಿಮಿಷ 2 ನಿಮಿಷ ಅಂದ್ಕೊಂಡು ಕರ್ಕೊಂಡು ಹೋಗಿದ್ದು. ಅಲ್ಲಿ ಹೋದ್ಮೇಲೆ ತುಂಬ ರಶ್ ಐತಾಯ್ತಾ. ಕಸ್ಟಮರ್ ಒಳ್ಳೆ ಬಂದು ಕಚ್ಬಿಡೋ ಥರನೇ ಒಂಥರ ಮುಖ ಎಲ್ಲ ಚೇಂಜ್ ಮಾಡಿಕೊಂಡು ಏನೇನೋ ಅನ್ನಕ್ಕೆ ಸ್ಟಾರ್ಟ್ ಮಾಡ್ದ. ನಡೀರಿ, ನಮ್ಗೆ ಅರ್ಜೆಂಟ್ ಐತೈತೆ ಹಂಗೆ ಹಿಂಗೆ ಅಂತ. ಸರ್ ನಾನಂದೆ, ನನ್ನ ಗಾಡಿ ಹೋಗಲ್ಲ, ನೀವೇ ಬೇರೆ ಗಾಡಿ ಬುಕ್ ಮಾಡ್ಕೋಬಿಡಿ ಅಂತ. ಇಲ್ಲ, ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ ಪಿಕಪ್ ಹೋಗೋಕ್ಕಿಂತ ಮುಂಚೆನೇ, ಸರ್ ಗ್ಯಾಸ್ ಇಲ್ಲ, ಗ್ಯಾಸ್ ಹಾಕಿಸ್ಕೋಬೇಕು, ಅದಾದಮೇಲೆ ಹೋಗೋಣ ಅಂತ ಹೇಳ್ದೆ. ಹಂಗಿದ್ರೆ ಮಾತ್ರ ನಾನು ಬರ್ತೀನಿ, ಇಲ್ಲ ಬರಲ್ಲ ಅಂತ ಹೇಳಿದ್ದೆ. ಅವರು ಒಪ್ಕೊಂಡ್ರು ಸರಿ ಅಂತ ಅಂದ್ಬಿಟ್ಟು. ಎಷ್ಟೊತ್ತಾಗುತ್ತೆ ಅಂದ್ರೆ ಒಂದು 5 ನಿಮಿಷ ಒಳಗೆ ಆಗುತ್ತೆ ಸರ್ ಅಂದೆ. ಅಲ್ಲಿ ಹೋದ್ಮೇಲೆ 10 ನಿಮಿಷ ಆಗುತ್ತೆ, ಯಾರಿಗೂ ಗೊತ್ತು. ಕಸ್ಟಮರ್ಗಳಿಗೆ ಎಲ್ಲ ಅರ್ಥ ಆಗಬೇಕು ನಮ್ಮ ಕಷ್ಟಗಳು. ಯಾಕಂದರೆ ಅವರು ಅವ್ರ ಕಂಫರ್ಟ್ ನೋಡ್ತಾರೆ. ನಾವು 2-2 ಕಿಲೋಮೀಟ್ರು, 1-1.5 ಕಿಲೋಮೀಟ್ರ್ ಹಂಗೆ ಹೋಗಿ ಗ್ಯಾಸ್ ಹಾಕಿಸ್ಕೊ ಬರ್ಬೇಕಂದ್ರೆ ನಮಗೂ ಬೇಜಾರು ಅನಿಸುತ್ತೆ. ಆನ್ the ವೇನಲ್ಲಿ ಕಸ್ಟಮರ್ ಇದ್ದರೆ ಪಿಕಪ್ ಮಾಡ್ಕೊಂಡು ಜೊತೆಗೆ ಹೋಗಿ ಆನ್ the ವೇನಲ್ಲಿ ಹಾಕಿಸ್ಕೊಂಡು ಹೋಗ್ಬಿಡೋದು ಅಂದರೆ ನಮ್ಗೊಂದು 2 ಕಿಲೋಮೀಟ್ರ್ ಉಳಿತದೆ ಅನ್ನೋ ರೀಸನ್ಗೋಸ್ಕರ ಕಸ್ಟಮರ್ನ ಗ್ಯಾಸ್ ಬಂಕ್ ಕರ್ಕೊಂಡು ಹೋಗ್ಬೇಕು. ಒಬ್ಬೊಬ್ರು ಅರ್ಥ ಮಾಡ್ಕೊತಾರೆ, ಒಬ್ಬೊಬ್ರು ಅರ್ಥ ಮಾಡಲ್ಲ. ತೊಂದರೆ ಇಲ್ಲ, ಹೆಂಗೋ ಒಪ್ಕೊಂಡ್ರಲ್ಲ, ಹೋಗಿ ನಂದು ಗ್ಯಾಸ್ ಹಾಕಿಸ್ಕೊಂಡಲ್ಲ, ಅದು ಇಂಪಾರ್ಟೆಂಟ್. ಊಬರಲ್ಲಿ 342 ರೂಪಾಯಿ ಆಗಿದೆ. ಅದಕ್ಕಿಂತ ಮುಂಚೆ ಟೈಮ್ ನೋಡ್ಕೊಳ್ಳಿ. ಟೈಮು 12 ಗಂಟೆ 14 ನಿಮಿಷ. ನಮ್ಮ ಯಾತ್ರಿನಲ್ಲಿ 200 ರೂಪಾಯಿ ಆಗೈತೆ. ಒಟ್ಟು 500 ರೂಪಾಯಿ, 542, 542 ರೂಪಾಯಿ ಆಗಿದೆ. ರ್ಯಾಪಿಡೋದಲ್ಲಿ ಯಾವುದೇ ಥರ ಡ್ಯೂಟಿ ಮಾಡ್ಕೊಂಡಿಲ್ಲ, ಆನ್ ಮಾಡ್ಕೊತೀನಿ. ಮಳೆ ಬರೋ ಎಲ್ಲ ಚಾನ್ಸಸ್ ಇದೆ. ಹಂಗಾಗಿ ಆದಷ್ಟು ಡ್ಯೂಟಿಗಳನ್ನ ಬೇಗ ಬೇಗ ಮುಗಿಸ್ಕೊಂಡ್ಬಿಟ್ರೆ ಒಳ್ಳೇದು. ಹಾಂ, ಮತ್ತು ಓಲಾದಲ್ಲಿ ಒಂದು ಡ್ಯೂಟಿ ಮಾಡಿದ್ದೀನಿ, ಸಾರಿ ಮರ್ತೋಯ್ತು ಹೇಳೋಕ್ಕೆ. ಇದರಲ್ಲಿ ಒಂದು 69, ಒಟ್ಟು 600 ರೂಪಾಯಿ ಅಷ್ಟು ಆಗೈತೆ ಇನ್ಕಮ್. ಸೌಂಡ್ ಬರಕ್ಕೆ ಬಿಡ್ತಾ ಇಲ್ಲ, ಆ ಥರ ಡ್ಯೂಟಿಗಳನ್ನ ಎತ್ಕೊತಾ ಇದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಗೆ ಸಿಕ್ಕಿತ್ತು, ಆಮೇಲೆ ಒಂದು ವೈಟ್ ಫೀಲ್ಡ್ ಕಡೆಗೆ ಬಂದಿತ್ತು, ಇಲ್ಲಿ EGLಇಂದ ಎಲ್ಲ ಮಿಸ್ ಆಯಿತು. ಸೌಂಡ್ ಬರಕ್ಕೆ ಬಿಡಲ್ಲಪ್ಪ, ಅಷ್ಟು ಫಾಸ್ಟಾಗಿ ಎತ್ಕೊಂತವ್ರೆ. ಎಷ್ಟು ಗಾಡಿಗಳು ನಿಂತಿದೆ ಗೊತ್ತಾ ಇಲ್ಲಿ, ಲಾಸ್ಟ್ವರೆಗೂ ಆಟೋಗಳು ನಿಂತಿದ್ದಾವೆ. ಇಷ್ಟರಲ್ಲಿ ಡ್ಯೂಟಿ ಎತ್ಕೊಳೋದೇ ಚಾಲೆಂಜ್ ಅಂತ ಹೇಳ್ಬೋದು. ಆ ಕಡೆ ಎಲ್ಲ ನೋಡ್ಬೋದು. ಇನ್ನು ಸೆಕ್ಯೂರಿಟಿ ಗಾರ್ಡ್ ಬಂದರೆ ಎಲ್ಲ ಗಾಡಿನೂ ಎತ್ತಿಸ್ತಾರೆ. ಗಂಟೆ 9 ನಿಮಿಷ ಆಗೈತೆ.
ಯಾಕೋ ಡ್ಯೂಟಿಗಳೇ ಸೆಟ್ ಆಗ್ತಿಲ್ಲ. ಮಳೆ ಬರೋ ಥರ ಆಗಿದೆ, ಮಳೆ ಯಾವುದು ಬರ್ತಿಲ್ಲ. ನೋಡಿ ನೋಡಿ ವೆಯ್ಟ್ ಮಾಡಿ ಮಾಡಿ ನನಗೂ ಬೇಜಾರಾಗಿ ಮಿನಿಮಮ್ ಬಾಡಿಗೆನೇ ಹೊಡೆಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇನ್ನೂ ಸರಿಯಾಗಿ ಅರ್ನಿಂಗ್ಸ್ ಆಗಿಲ್ಲ ಅಂತ ಹೇಳ್ಬೋದು. ಇಲ್ಲೊಂದು ಕಸ್ಟಮರ್ ಬುಕ್ ಮಾಡಿದ್ದಾರೆ, 60 ರೂಪಾಯಿನ 70 ರೂಪಾಯಿ ಏನೋ ಬುಕ್ಕಿಂಗ್ ಇದು ಬಂದಿರೋದು. ಈಗ ನಮ್ಮ ಯಾತ್ರೆನಲ್ಲಿ ಹೋಗ್ತಾ ಇದ್ದೀನಿ. HSR ಅಲ್ಲಿ ಇದ್ದೀನಿ ಈಗ. ಮಧ್ಯಾಹ್ನದಿಂದ ಅಂತ ಡ್ಯೂಟಿ ಸೆಟ್ ಎಲ್ಲೂ ಆಗ್ತಿಲ್ಲಪ್ಪ. ಅಷ್ಟೇ ಮಳೆ ಬರೋಕ್ಕಾಗೈತಲ್ವ, ಅದಕ್ಕೆ ಏನಾದರೂ ಹೋಗ್ಬಿಟ್ಟಿದಾರ ಜನಗಳು ಬೇಗ ಬೇಗ ಮನೆಗೆ ಅಂತ ಅನಿಸುತ್ತೆ. ಬರೀ ಇಲ್ಲೇ HSRಗೆ ಡ್ರಾಪ್. ಯಾತ್ರೆಯಲ್ಲಿ ಹಾಕ್ಕೊಂಡಿರೋ ಬಾಡಿಗೆ ಇದು HSR layout 4th ಸೆಕ್ಟರ್ಗೆ ಅಂತ ಅಂದ್ಬಿಟ್ಟು ಲೊಕೇಶನ್ ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಕಸ್ಟಮರ್ ಫೋನ್ ಮಾಡಿಬಿಟ್ಟು ಒಂದೇ ನಿಮಿಷ ಅಂತಂದರು. ಸರಿ ಸರ್ ಅಂತ ಹೇಳಿದ್ದೀನಿ. ಎಲ್ಲ ಒಂದು ನಿಮಿಷ ಅಂತಾರೆ, 3-4 ನಿಮಿಷ ಆಗುತ್ತೆ. ಇದ್ರಲ್ಲಿ ನೋಡ್ಬೋದು 400. ಮತ್ತು ನಮ್ಮ ಯಾತ್ರೆಯಲ್ಲಿ ಇದರಲ್ಲೊಂದು 400 ರೂಪಾಯಿ ಮಾಡಿದ್ದೀನಿ, 100 ರೂಪಾಯಿ ಮಾಡಿದ್ದೀನಿ. ಟೈಮ್ 5 ಗಂಟೆ 12 ನಿಮಿಷ. ಎರಡು ಬಾಡಿಗೆ ಆಗಿದೆ ನೋಡ್ಬೋದು. 53 ರೂಪಾಯಿ, 69 ರೂಪಾಯಿ, ಇದು 100 ರೂಪಾಯಿ. ಒಟ್ಟು ನಮ್ಮ ಹತ್ರದೆಲ್ಲ ಡ್ರಾಪ್ ಆದರೆ 900 ರೂಪಾಯಿ ಆಗ್ತಿದೆ ಅಷ್ಟೇ ಬೆಳಗ್ಗೆಯಿಂದ. ಜಾಸ್ತಿ ಹೊತ್ತು ಕುತ್ಕೊಂಡಿದ್ರೆ ಈ ಸೀಟಲ್ಲಿ ರೆಗ್ಸಿನ್ ಅಲ್ವಾ, ಒಂಥರ ಹೀಟು ಆದಂಗೆ ಆಗುತ್ತೆ, ಉರಿ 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 ಥರ ಬ್ಯಾಕ್ ಸೈಡು. ಏನು ಮಾಡೋಕ್ಕಾಗಲ್ಲ. ಏನೋ ಒಂದು 10 ನಿಮಿಷ, 1 ಅವರ್ 2 ಅವರ್ ಆದರೆ ಪರವಾಗಿಲ್ಲ, ಇಡೀ ದಿನ ಇದ್ರಲ್ಲಿ ಕುತ್ಕೊಂಡಿರ್ಬೇಕು. ನೋಡಿ ಕೂತು ಕೂತು ಕೂತೆಲ್ಲ ಒಳಗೊಂಟೋಗ್ಬಿಟ್ಟೈತೆ. ಹೆವಿ ಉರಿ ಗುರು ಇದು. ಬೆಂಗಳೂರು ಕಡೆಗೆ ಒಂದು ಡ್ಯೂಟಿ ಸಿಕ್ಕೈತೆ, ಹೋಗಿ ಪಿಕಪ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಗ್ಯಾಪಲ್ಲಿ ಒಂದು ಮಳೆ ಕೂಡ ಬಂತು, ಹಂಗೆ ಇವಾಗ ಬಿಸಿಲು ಹೊಡಿತಾ ಇದೆ. ಬೇರೆ ಕಡೆ ಎಲ್ಲ ಜಾಸ್ತಿ ಜೋರಾಗಿ ಮಳೆ ಇದೆ ಅಂತಿದ್ದಾರೆ. ಇಲ್ಲಿ HSR ಲೇಔಟಲ್ಲಿ ಅಷ್ಟು ಮಳೆ ಇಲ್ಲ, ಮಳೆ ಕಮ್ಮಿ ಆಗೈತೆ. ನಮ್ಮ ಆಟೋ ಡ್ರೈವಿಂಗ್ ಕೆಲಸ ಕಷ್ಟ ಅಂದರೆ ಅನ್ಕೊಂಡಷ್ಟು ಕಷ್ಟನೂ ಇಲ್ಲ, ಅನ್ಕೊಂಡಷ್ಟು ಈಸಿ ಕೂಡ ಇಲ್ಲ ಅಂತ ಹೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ,
ನಮ್ಮ ಆಟೋ ಡ್ರೈವಿಂಗ್ ಕೆಲಸ ಹೆಂಗ್ಯಪ್ಪ ಅಂತಂದರೆ, ಹೇಳ್ಬೇಕು ಅಂತಂದರೆ ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು. ಸಾಯಂಕಾಲವರೆಗೂ ಒಂದು 10-12 ಅವರ್ ಒಂದೇ ಕಡೆ ಕೂತಿರ್ತೀವಲ್ಲ, ಹಂಗಾಗಿ ಏನಾಗ್ಬಿಡುತ್ತೆ, ಕಾಲೆಲ್ಲ ಜುಮ್ ಹಿಡಿದ್ಬಿಡುತ್ತೆ. ಈಸಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ನಮ್ಮ ಇಷ್ಟ ಪ್ರಕಾರ ಡ್ಯೂಟಿ ಮಾಡ್ಕೋಬೋದು, ಅದೊಂದು. ಬಟ್ ಏನಂದರೆ ಮನೆಗೆ ಹೋಗಿ ರೆಸ್ಟ್ ಮಾಡೋ ಥರ ಇದ್ದರೆ ಒಂದು ಸ್ವಲ್ಪ ಕಂಫರ್ಟಲ್ಲಿ ಇರ್ತೀವಿ. ಬಟ್ ಏನಂತಂದರೆ ಮನೆಗೆ ಹೋಗಿ ನನಗಂತೂ ಆಗಲ್ಲ ಮನೆಗೆ ಹೋಗೋಕ್ಕೆ. ಕೆಲವೊಬ್ರು ಮನೆಗೆ ಹೋಗ್ತಾರೆ, ಹಂಗಾಗಿ ಅವ್ರಿಗೆ ಕೆಲವೊಬ್ರಿಗೆಲ್ಲ ಕಷ್ಟ ಅನಿಸಲ್ಲ. ಬಟ್ ನನಗಂತೂ ಇಲ್ಲಿ ಆಟೋನಲ್ಲೇ ಇರಬೇಕಲ್ವ 10-12 ಅವರು, ಹಂಗಾಗಿ ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಮಿಕ್ದವ್ರು ಯಾರಾದರೂ ಮನೆಗೆ ಹೋಗಿ 1 ಅವರ್ 2 ಅವರ್ ರೆಸ್ಟ್ ಮಾಡ್ಕೊಂಬಂದರೆ ಸ್ವಲ್ಪ ಪರವಾಗಿಲ್ಲ. ನನ್ನ ಮನೆ ಬಂದು ಸಿಟಿಯಿಂದ ಸ್ವಲ್ಪ ದೂರ ಇರೋದ್ರಿಂದಾಗಿ ಸ್ವಲ್ಪ ಕಷ್ಟ ನನಗನ್ಸೋದು. ಕೋರಮಂಗಲ ಇನ್ನರ್ ರೋಡ್ ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ನೋಡಿದ್ರೆ ಎಲ್ಲಿ ಕಣ್ಣು ಹರ್ಸಿದ್ರು ಕೂಡ ಜಾಮ್ ಜಾಮ್ ಜಾಮ್.
ತೋರಿಸ್ತೈತೆ, ಅವಾಗಿಂದ ಹಿಂಗೆ ತೋರಿಸ್ತಿದೆ 12 ನಿಮಿಷ ಅಂತ. ಬಟ್ ಅಷ್ಟಿಲ್ಲ, ಜಾಸ್ತಿ ಟೈಮ್ ತಗೊಂತೈತೆ. ಕೂಡ ಎರಡು ಸೈಡ್ ಜಾಮ್ ಆಗಿ ಕೂತದೆ ಕೋರಮಂಗಲ. ಯಾವ ಕಡೆಗೆ ಹೋಗ್ಲಿ ಅಂತ ಗೊತ್ತಾಗ್ದೇನೆ ದೊಡ್ಡನಕುಂದಿ ಕಡೆಗೆ ಹೋಗ್ತಾ ಇದ್ದೀನಿ. ಕೋರಮಂಗಲ ಕಡೆಗೆ ಹೋಗ್ತೀನಿ ಅಂದರೆ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಹಂಗಾಗಿ ಸೀದಾ ಈ ಕಡೆ ಮಹದೇವಪುರ ದೊಡ್ಡನಕುಂದಿ ಕಡೆಗೆ ಹೋಗ್ಬಿಡ್ತೀನಿ. ಅಲ್ಲಿ ಹೋದ್ರೆ ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರ್ಬೋದು ಅಂತ ಅನ್ಸುತ್ತೆ. ಸೊ ಆ ರೀಸನಿಂದ ಆ ಕಡೆಗೆ ಮೂವ್ ಆಗ್ತೀನಿ. ಸಿಗ್ನಲೇ ಬಿಡೋಕೆನೆ ಮಿನಿಮಮ್ ಏನಿಲ್ಲ ಅಂದ್ರೂ 4 ನಿಮಿಷ 3 ನಿಮಿಷ ಮಾಡ್ತಾರಪ್ಪ. ಹಿಂಗೆ ಹೋದ್ರೆ ಹಿಂಗೆ. ಒಂದು ರೋಡ್ ಏನಾದ್ರು ಮಿಸ್ ಆಯ್ತು ಅಂದ್ರೆ ಎಲ್ಲ ಸುತ್ತಾಕೊಂಬರ್ಬೇಕು, ಆ ಥರ ಇರೋದಿಲ್ಲಿ.
ದೊಮ್ಲೂರಿಂದ ಪಿಕಪ್ ಮಾಡಿರೋ ಕಸ್ಟಮರ್ನ ಇನ್ನೂ ಡ್ರಾಪ್ ಆಗಿಲ್ಲ, ಯಾಕಂದರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. 2.5 ಕಿಲೋಮೀಟ್ರಿಗೆ ಬರೋಬ್ಬರಿ 17-18 ನಿಮಿಷ ತೋರಿಸ್ತಿದೆ. ನೋಡ್ಬೋದು ಇಲ್ಲಿ 2.4 ಕಿಲೋಮೀಟ್ರಿಗೆ 17 ನಿಮಿಷ ತೋರಿಸ್ತಿದೆ. ಆಲ್ರೆಡಿ ಇದೇ ಜಾಮಲ್ಲಿ ಒಂದು 3-4 ನಿಮಿಷ ಅಂತ ಸಿಗಾಕೊಂಡಿದ್ದೀನಿ. ಆ ಕಸ್ಟಮರ್ನ ಡ್ರಾಪ್ ಮಾಡಾಯಿತು. ಅಲ್ಲಿಂದ ಒಳಗಡೆ ಒಂದು ಅಪಾರ್ಟ್ಮೆಂಟಿಗೆ ಜಸ್ಟ್ ಅವ್ರು ಹಿಂಗೆ ಹೇಳಿದ್ದು ಅಂತಂದರೆ ಇಲ್ಲೇ ಹಿಂಗೆ ಬೇಸ್ಮೆಂಟಿಗೆ ಬಿಟ್ಬಿಡಿ, ರೈಟ್ ತಗೊಂಡ್ರೆ ಅಂತ ಅಂದ್ಬಿಟ್ಟು. ಮಳೆ ಏನೂ ಬರ್ತಿರ್ಲಿಲ್ಲ, ಮೇಯ್ನ್ ರೋಡಲ್ಲಿ ಕೊಟ್ಟಿದ್ದಿದ್ದು. ಹೋಗ್ಲಿ 100 ಮೀಟ್ರ್ ಒಂದು 50 ಮೀಟ್ರ್ ಇರುತ್ತೆ ಅಂತ ನಾನು ಒಳಗಡೆ ಬಂದೆ. ನೋಡಿದ್ರೆ ಕರ್ಕೊಂಬಂದರು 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 ಬೇಸ್ಮೆಂಟಿಗೆ. ಆಲ್ಮೋಸ್ಟು 3/4 ಕಿಲೋಮೀಟ್ರ್ ಕರ್ಕೊಂಡು ಬಂದರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಉರ್ದೇ ಹೋಯ್ತು ಅಂತ ಹೇಳ್ಬೋದಾಯ್ತಾ. ಸೊ ಹೆಚ್ಚಲ್ಲಿ ಹೇಳಬೇಕು ಅಂತಂದರೆ ಇವಾಗ ಹೆಂಗೆ ವಾಪಸ್ ಹೋಗ್ತಾ ಇದ್ದೀನಿ, ಅದೇ ಥರ ರಿಟರ್ನ್ ಅಷ್ಟೇ ದೂರ ಕೂಡ ಬಂದಿದ್ದೀನಿ. ಸೊ ನನಗೆ ಒಂಥರ ಬೇಜಾರಾಗುತ್ತೆ. ಆಲ್ಮೋಸ್ಟ್ ಮುಕ್ಕಾಲು ಮುಕ್ಕಾಲು ಅಂದರೆ 1.5 ಕಿಲೋಮೀಟ್ರಷ್ಟು ದೂರ ಹೋಗಿ ಡ್ರಾಪ್ ಮಾಡಿದ್ದು. ಅವ್ರು ಹೆಂಗೆ ಹೇಳಿದ್ರು ಅಂತಂದರೆ ಬರೀ 50 ಮೀಟ್ರು 100 ಮೀಟ್ರು ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡಿಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ನೀವೇ ನೋಡಿರಿ ಎಷ್ಟು ಲಾಂಗ್ ಇದೆ ಅಂತ ಅಂದ್ಬಿಟ್ಟು. ಗಾಡಿನಲ್ಲಿ ಬರಬೇಕಾದ್ರೆ ಸ್ವಲ್ಪ ಸ್ಪೀಡಾಗಿ ಬರ್ತೀವಿ. ಇವಾಗ ನಾನು ಹೋಯ್ತಿರೋ ಸ್ಪೀಡ್ ಬಂದ್ಬಿಟ್ಟು ಸ್ವಲ್ಪ ಕೋಪದಲ್ಲಿ 15-20 ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಸ್ಪೀಡಾಗಿ ಬಂದು ಸೇರ್ಕೊಂಡಿದ್ದು ಮೇನ್ ರೋಡ್ ಕಡೆಗೆ. ಅರ್ಥನೇ ಮಾಡ್ಕೊಳೋದಿಲ್ಲ.
ವಯಸ್ಸಾದವರು ಇಲ್ಲಾಂದರೆ ಹುಷಾರಿಲ್ದವ್ರಾದರೆ ಒಂದು ಲೆಕ್ಕದಲ್ಲಿ ಹೇಳ್ಬೋದು. ಇವರು ತೂತು ಅಲ್ಲ, ಯೂತು ಬಂದುಬಿಟ್ಟು ಈ ಥರ ಮಾಡಿಬಿಟ್ರೆ ಹೆಂಗೆ ಹೇಳಿ? ಯೂತ್ಗಳೇ ಈ ಥರ ಮಾಡಿಬಿಟ್ರೆ ನಮ್ಮ ಕತೆ ಏನು ಮಾಡೋಣ? ಏನು ರೀ 1.5 ಕಿಲೋಮೀಟ್ರು ಅಂತಂದ್ರೆ ಕಮ್ಮಿ ಏನ್ರಿ? 1.5 ಕಿಲೋಮೀಟ್ರ್ ಅಂದರೆ ಮಿನಿಮಮ್ ಏನಿಲ್ಲ ಅಂತಂದ್ರೂ ನಮಗೆ ಖರ್ಚು ಎಷ್ಟಾಗುತ್ತೆ ಅಂದರೆ ಒಂದು 8 ರೂಪಾಯಿ ಕಿಲೋಮೀಟ್ರ್ ಹಂಗೆ ನಾವು ಲೆಕ್ಕ ಮಾಡ್ಕೋಬೇಕಾಗುತ್ತೆ. 8 ರೂಪಾಯಿ ಲೆಕ್ಕ ಮಾಡ್ಕೊಂಡ್ರೆ 16 ರೂಪಾಯಿ ನನಗೆ ಅಲ್ಲೇ ಲಾಸ್ ಆಯಿತು. ಮತ್ತು ಅಷ್ಟು ಟೈಮ್ ಕೂಡ ವೇಸ್ಟ್ ಆಯಿತು.
ಒಂದು ಲೆಕ್ಕದಲ್ಲಿ ಇಲ್ಲದೆ ಇರೋರೇ ಕೊಟ್ಟೋಯ್ತಾರೆ ಅಂತ ಹೇಳ್ಬೋದಾಯ್ತಾ? ಅಯ್ಯೋ ಇಷ್ಟು ಒಳಗಡೆ ಬಂದಿದ್ದೀರಾ, ಬನ್ನಿ ಸರ್ ತಗೊಳ್ಳಿ ಒಂದು ಏನೋ 20 ರೂಪಾಯಿನೋ ಏನೋ ಎಕ್ಸ್ಟ್ರಾ ಕೊಟ್ಟೋಗ್ತಾರೆ. ಏನು ಮಾಡೋಕ್ಕಾಗಲ್ಲ, ಆ ಥರ ಇದ್ದಾರೆ ಜನ, ಏನು ಮಾಡೋಣ ಹೇಳ್ರಿ. ಸ್ನೇಹಿತರೆ, ಜಸ್ಟ್ ಮನೆಗೆ ಬಂದೆ. ಟೈಮ್ ನೋಡ್ಬೋದು 9 ಗಂಟೆ 1 ನಿಮಿಷ. ಸ್ವಲ್ಪ ಡ್ಯೂಟಿ ಸೆಟ್ ಆಗಿಲ್ಲ, ಬೇಗ ಬಂದ್ಬಿಟ್ಟೆ. ಊಬರಲ್ಲಿ ಎಷ್ಟು ಮಾಡಿದ್ದೀನಿ ಅಂತ ಕೇಳಿದ್ರೆ 1000 ರೂಪಾಯಿ ಮಾಡಿದ್ದೀನಿ. ಲಾಸ್ಟ್ ಒಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ. ಆ ಮನುಷ್ಯ ಹೆಂಗೆ ಅಂತ ಅಂದರೆ, ಸರ್ ಯೂ ಟರ್ನ್ ಮಾಡಬೇಕಾ ಇಲ್ಲ ಇಲ್ಲೇ ನಿಲ್ಲಿಸ್ಬೇಕಾ ಅಂತ ಕೇಳಿದ್ದಕ್ಕೆ ಯೂ ಟರ್ನ್ ಮಾಡಿ ಅಂತಂದ. ನಾನು ಹೋಗಿ ಯೂ ಟರ್ನ್ ಮಾಡಿದೆ. ನನ್ನ ಮುಂದೆನೇ ಮತ್ತೆ ರೋಡ್ ದಾಟ್ತಾರೆ. ಏನು ಆಗ್ಬಿಟ್ಟಿದೆ ಜನಗಳಿಗೆ ಗುರು, ಅಥವಾ ಜನಗಳಿಗೆ ಅಂದರೆ ಈ ಥರ ಕೆಲವೊಬ್ರಿಗೆ ಅದು ಯಾವ ಮೈಂಡ್ ಇಟ್ಕೊಂಡು ತಿರುಗಾಡ್ತಾರಪ್ಪ. ಸಾವಿರದ ಎಷ್ಟು, 1026 ರೂಪಾಯಿ ಊಬರಲ್ಲಿ ಮಾಡಿದ್ದೀನಿ. 458 ರೂಪಾಯಿ ನಮ್ಮ ಯಾತ್ರೆಲಾಗೈತೆ. ಸ್ವಲ್ಪ ಬೇಗ ಬಂದೆ, ಯಾಕಂದರೆ ಮನೇಲೇನೋ ಕರೆಂಟ್ ಪ್ರಾಬ್ಲಮ್ ಅಂತೆ. ಹಾಗೆ ಓಲಾದಲ್ಲೊಂದು 100 ರೂಪಾಯಿ ಮಾಡಿದ್ದೀನಿ. ರ್ಯಾಪಿಡೋದಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ ನಾನು ಇವತ್ತು. ವಾಪಸ್ ನಾನೇ 90 ರೂಪಾಯಿ ರ್ಯಾಪಿಡೋದನ್ನು ಕಟ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ಮೇಲೆ ಇರೋದು ಮೈನಸ್ ಬ್ಯಾಲೆನ್ಸು, ಕೆಳಗೆ ಆಟೋ ಅಂತ ಇದೆ ಅಲ್ವಾ, ಅದ್ರ ಪಕ್ಕದಲ್ಲಿ 53 ಪ್ಲಸ್ಸು 60 110, ಟೋಟಲ್ 120. ನೀವೇ ಲೆಕ್ಕ ಮಾಡಿ, ಡೈಲಿ ಕ್ಯಾಲ್ಕುಲೇಟರ್ ಲೆಕ್ಕ ಮಾಡಿದ್ರೆ ಯೂಟ್ಯೂಬಲ್ಲಿ ಕೂಡ ಒಂದೇ ಥರ ಕಂಟೆಂಟ್ ಅಂತ ತಿಳ್ಕೊತಾರೆ. ಹಾಗೆ 300 ರೂಪಾಯಿ ಅಷ್ಟು ಗ್ಯಾಸ್ ಕೂಡ ಖರ್ಚಾಗಿದೆ. ಸರಿನಾ? ಸೊ 300 ರೂಪಾಯಿ ಕೂಡ ಅದನ್ನಲ್ಲೂ ಮೈನಸ್ ಮಾಡ್ಕೊಳ್ಳಿ, ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಈಗ ಬಂದು ಸ್ವಲ್ಪ ಕರೆಂಟ್ ಬಗ್ಗೆ ಚೆಕ್ ಮಾಡಬೇಕು, ಯಾಕಂದರೆ ಬ್ಲಿಂಕ್ ಆಗ್ತಿದೆ. ಸೊ ಹಂಗಾಗಿ ನೋಡ್ರಿ, ನಮ್ಮ ಮಿಡಲ್ ಕ್ಲಾಸ್ ಜೀವನ ಹೆಂಗೆ ಅಂತ ಅಂದ್ಬಿಟ್ರೆ, ಮಿಡಲ್ ಕ್ಲಾಸ್ ಅನ್ನೋದಕ್ಕಿಂತ ನಾವು ಮಿಡಲ್ ಕ್ಲಾಸ್ ಅಲ್ಲ, ಲೋವರ್ ಮಿಡಲ್ ಕ್ಲಾಸ್ ಜೀವನ ಹೆಂಗಿರುತ್ತೆ ಅಂತಂದರೆ, ಪ್ಲಂಬರು ನಾನೇ, ಎಲೆಕ್ಟ್ರಿಷನು ನಾನೇ, ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹೋಗಿ ನೋಡೋಣ, ವೈರ್ ಗೀರ್ ಅಲ್ಲಾಡಿಸಿ ಪಲ್ಲಾಡಿಸಿ ನೋಡಿದ್ರೆ ಆಯಿತು. ಆಗಿಲ್ಲ ಅಂತಂದರೆ ನಾಳೆ ಇವ್ರನ್ನ ಕರೆಂಟವ್ರನ್ನ ಕರ್ಸಿ ರೆಡಿ ಮಾಡಿಸಿದ್ರೆ ಆಯಿತು. ಯಾಕಂತಂದರೆ ಒಂದು ಅದಷ್ಟು ಅದೇ ಸರಿ ಆಯಿತು ಅಂದರೆ ಒಂದು 300-400 ರೂಪಾಯಿ ಉಳೀತದೆ. ಇಲ್ಲ ಅವ್ರು ಕರ್ಸಿದ್ರೆ ಒಂದು 300-400 ರೂಪಾಯಿ ಕೊಡಬೇಕಾಗುತ್ತೆ. ನೋಡ್ಬೋದು, ಈ ಥರ ಬ್ಲಿಂಕ್ ಆಗ್ತಿದೆ ಕರೆಂಟು. ಮೋಸ್ಟ್ಲಿ ಗಾಳಿ ಬಂದಾಗ ಹಿಂಗೆ ಬ್ಲಿಂಕ್ ಆಗ್ತಿರೋದು ಲೂಸ್ ಏನೋ ಆಗಿರಬೇಕು. ಸ್ವಲ್ಪ ಎಳೆದು ಪಳೆದು ನೋಡ್ತೀನಿ, ಇಲ್ಲಾಂದರೆ ನಾಳೆ ಕರೆಸ್ಬಿಟ್ಟು ಒಂದು 300-400 ರೂಪಾಯಿ ಕೊಟ್ಟು ರೆಡಿ ಮಾಡ್ಸೋಣ. ಫ್ಲಕ್ಚುಯೇಷನ್ ಆಗೋದ್ರಿಂದ ಏನಾಗ್ತಿದೆ, ಎಲ್ಲ ಆನ್ ಆಫ್ ಆಗ್ತಿದೆ ಮನೆಯಲ್ಲಿ ಫ್ರಿಜ್ಜು ಮತ್ತು TV ಇದೆಲ್ಲ. ಸೊ ಆ ರೀಸನ್ಗೋಸ್ಕರ ಒಂದು ಸ್ವಲ್ಪ ನೋಡ್ಕೊಂಬಿಟ್ರೆ ಆಯಿತು. ಗಾಳಿ ಬಂದಂಗೆ ಈ ಥರ ಕಾಣ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಬ್ಲಿಂಕ್ ಆಗ್ತಿದೆ. ನೋಡಿದ್ರಲ್ಲ ಇವತ್ತಿನ ದಿನಚರಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಕೇಳುತ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.